ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ. ನಿಮಗೆ ಖರಬೂಜ ಹಣ್ಣು ಗೊತ್ತಲ್ವಾ? ತಿನ್ನೋಕೆ ಸಖತ್ ಟೇಸ್ಟಿ ಈ ಖರಬೂಜ ಹಣ್ಣು. ಈ ಖರಬೂಜ ಹಣ್ಣನ್ನ ಬಳಸಿ hand pack ಹಾಕೊಂಡ್ರೆ ಕೈಗಳ ಸೌಂದರ್ಯ ಮತ್ತಷ್ಟು ಹೆಚ್ಚಾಗುತ್ತೆ. ಬನ್ನಿ ಹಾಗಾದ್ರೆ ಖರಬೂಜ ಹಣ್ಣನ್ನ ಬಳಸಿ hand pack ತಯಾರಿಸೋದು ಹೇಗೆ ಅಂತ ನೋಡ್ಕೊಂಬರೋಣ.
ಕೈಗಳ ಕೋಮಲತೆಗೆ ಖರಬೂಜ ತಿರುಳಿನ hand pack. ಬೇಕಾಗುವ ಸಾಮಗ್ರಿಗಳು: ಕರ್ಬೂಜ ತಿರುಳು ಎರಡು ಟೇಬಲ್ ಚಮಚ, ಅಕ್ಕಿ ಹಿಟ್ಟು ಒಂದು ಟೇಬಲ್ ಚಮಚ, ಟೊಮ್ಯಾಟೊ ಚೂರು ಮೂರು ಟೇಬಲ್ ಚಮಚ, ಮೊಸರು ಒಂದು ಟೇಬಲ್ ಚಮಚ, ಆಲೋವೆರಾ ಜೆಲ್ ಕಾಲು ಕಪ್. ಮಾಡುವ ವಿಧಾನ: ಮೊದಲಿಗೆ ಒಂದು ಬೌಲ್ನಲ್ಲಿ ಎರಡು ಟೇಬಲ್ ಚಮಚ ಕರ್ಬೂಜ ಹಣ್ಣಿನ ತಿರುಳು ಹಾಗೂ ಒಂದು ಟೇಬಲ್ ಚಮಚ ಅಕ್ಕಿ ಹಿಟ್ಟು ಹಾಕಿಕೊಂಡು ಚೆನ್ನಾಗಿ ಹಿಸುಕಿ scrub ರೆಡಿ ಮಾಡಿಕೊಳ್ಳಿ. ರೆಡಿಯಾದ scrub ಮಿಶ್ರಣವನ್ನ ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ. ಅದಾದ್ಮೇಲೆ ನೀವು ಮಿಕ್ಸಿ ಜಾರ್ಗೆ ಮೂರು ಟೇಬಲ್ ಚಮಚ ಟೊಮ್ಯಾಟೊ ಚೂರು, ಒಂದು ಟೇಬಲ್ ಚಮಚ ಮೊಸರು, ಕಾಲು ಕಪ್ನಷ್ಟು ಆಲೋವೆರಾ ಜೆಲ್ ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಳಿ. ರುಬ್ಬಿದ ಮಿಶ್ರಣವನ್ನ ಒಂದು ಬೌಲ್ಗೆ ತೆಗೆದುಕೊಂಡ್ರೆ ನಿಮ್ಮ hand pack ಮಿಶ್ರಣ ರೆಡಿ. ಅದಾದ್ಮೇಲೆ ಮೊದಲು ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಕರಬೂಜ ಹಾಗೂ ಅಕ್ಕಿ ಹಿಟ್ಟಿನ hand scrub ಮಿಶ್ರಣವನ್ನ ನಿಧಾನವಾಗಿ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಕೈಗಳನ್ನ ಸ್ವಲ್ಪ ಹೊತ್ತು scrub ಮಾಡ್ಕೊಳ್ಳಿ. ಕರಬೂಜ ಹಣ್ಣಿನಲ್ಲಿ ವಿಟಮಿನ್ ಎ, ಬೀಟಾ ಕೆರೋಟಿನ್ ಹಾಗೂ ಪೊಟ್ಯಾಷಿಯಂ ಮತ್ತು ಆಂಟಿ ಆಕ್ಸಿಡೆಂಟ್ನ ಅಂಶಗಳಿದ್ದು ಇದು ನಿಮ್ಮ ಚರ್ಮದ ಡ್ಯಾಮೇಜ್ ರಿಪೇರ್ ಮಾಡುತ್ತೆ. ಅಕ್ಕಿ ಹಿಟ್ಟು ನಿಮ್ಮ ಕೈಗಳ ಡೆಡ್ skin ನಿವಾರಿಸಿ ಕೈಗಳಿಗೆ ಬೆಳ್ಳಗಿನ ಆಕರ್ಷಕ ಲುಕ್ ಕೊಡುತ್ತೆ. ಕೈಗಳನ್ನ ಸ್ವಲ್ಪ ಹೊತ್ತು scrub ಮಾಡಿಕೊಂಡ ನಂತರ ನೀವು ಕೈಗಳಿಗೆ ಸ್ವಲ್ಪ ಹೊತ್ತು ಬಿಸಿ ನೀರಿನ ಸ್ಟೀಮ್ ಕೊಡಿ. ಸ್ಟೀಮ್ನಿಂದ ನಿಮ್ಮ ಕೈಗಳಲ್ಲಿ ಹೊಸ ಜೀವಂತಿಕೆ ಮೂಡುತ್ತೆ. ಕೈಗಳು ಮತ್ತಷ್ಟು ಮಾಯಿಶ್ಚರೈಸ್ಡ್ ಅನ್ಸುತ್ತೆ. ಸ್ಟೀಮ್ನ ನಂತರ ಕೈಗಳನ್ನ ಮತ್ತಷ್ಟು ಹೊತ್ತು scrub ಮಾಡ್ಕೊಳ್ಳಿ. ಇದರಿಂದ ನಿಮ್ಮ ಕೈಗಳ ಡೆಡ್ skin ನಿವಾರಣೆ ಮತ್ತಷ್ಟು ಸುಲಭ ಸಾಧ್ಯವಾಗುತ್ತೆ. ಅದಾದ ಮೇಲೆ ನೀವು ನಿಮ್ಮ ಕೈಗಳನ್ನ ತಣ್ಣೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡ್ಕೊಳ್ಳಿ. ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಕೊಂಡಿರುವ ಆಲೋವೆರಾ ಹಾಗೂ ಟೊಮ್ಯಾಟೊ hand pack ಮಿಶ್ರಣವನ್ನ ನಿಧಾನವಾಗಿ ಬ್ರಷ್ನಿಂದ ನಿಮ್ಮ ಕೈಗಳಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಒಣಗೋದಕ್ಕೆ ಬಿಡಿ. ಆಲೋವೆರಾ ಒಂದು ಬಹು ಜನಪ್ರಿಯ ಸೌಂದರ್ಯವರ್ಧಕ. ಇತ್ತೀಚಿನ ದಿನಗಳಲ್ಲಿ ಜನರು ತಮ್ಮ ಎಲ್ಲಾ ದೈನಂದಿನ ಸೌಂದರ್ಯ ಸಾಧನಗಳಲ್ಲಿ, ಸೌಂದರ್ಯವರ್ಧಕಗಳಲ್ಲಿ ಆಲೋವೆರಾವನ್ನ ಆರಿಸಿಕೊಳ್ತಾ ಇದ್ದಾರೆ.
ಆಲೋವೆರಾದಲ್ಲಿನ ಆಂಟಿ ಆಕ್ಸಿಡೆಂಟ್ಸ್ ಹಾಗೂ ಆಂಟಿ ಬ್ಯಾಕ್ಟೀರಿಯಲ್ ಗುಣಾಂಶಗಳು ನಿಮ್ಮ ತ್ವಚೆಯನ್ನ ಆಳದಿಂದ ಆರೈಕೆ ಮಾಡಿ ಚರ್ಮಕ್ಕೆ ಹೊಸ ಕಾಂತಿ ಕೊಡುತ್ತೆ. ಚರ್ಮದ ಸುಕ್ಕನ್ನ ನಿವಾರಿಸಿ ಆಲೋವೆರಾ ನಿಮ್ಮ ತ್ವಚೆಗೆ ಯಂಗ್ ಲುಕ್ ಕೊಡುತ್ತೆ. ಇನ್ನು ಟೊಮ್ಯಾಟೊ ಒಂದು natural ಕ್ಲೆನ್ಸರ್ ಆಗಿದ್ದು ಇದು ನಿಮ್ಮ ಚರ್ಮವನ್ನ ತಕ್ಷಣಕ್ಕೆ glow ಮಾಡುತ್ತೆ. ಟೊಮ್ಯಾಟೊ skin ಕ್ಯಾನ್ಸರ್ನಿಂದ ನಮ್ಮನ್ನ ಕಾಪಾಡುತ್ತೆ ಅನ್ನೋದು ಸಂಶೋಧನೆಯಿಂದ ತಿಳಿದು ಬಂದಿದೆ. pack ಒಣಗೋದಕ್ಕೆ ಸುಮಾರು ಇಪ್ಪತ್ತು ನಿಮಿಷ ಬೇಕಾಗುತ್ತೆ. ಈ pack ಅನ್ನ ನೀವು ವಾರಕ್ಕೊಮ್ಮೆ ಟ್ರೈ ಮಾಡಬಹುದು. pack ಒಣಗಿದ ನಂತರ ನೀವು ನಿಮ್ಮ ಕೈಗಳನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಂಡ್ರೆ ಸುಕ್ಕುಗಳೇ ಇಲ್ಲದ ಮಾಯಿಶ್ಚರೈಸ್ಡ್ ಸ್ಮೂತ್ ಕೈಗಳು ನಿಮ್ಮದಾಗತ್ತೆ.
ನೋಡಿದ್ರಿ ಅಲ್ವಾ, ಕೋಮಲವಾದ ಕೈಗಳು ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂತ. ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ, ಇದು ಮನುಕುಲದ ಒಳಿತಿಗಾಗಿ.